Money and time, which is important? ಯಾವ್ದು important? Time. ಪಕ್ಕನಾ? ಮತ್ತು ನೀವು ಭಾನುವಾರ ಈ ಹುಡುಗಿ ಫ್ರೆಂಡಿಗೆ ಫೋನ್ ಮಾಡ್ಕೊಂಡು, ಏ ನಂಗೆ ಯಾಕೋ ಟೈಮ್ ಪಾಸೇ ಆಗ್ತಾ ಇಲ್ಲ ಕಣೆ ಅಂತೀರಾ? ಇಲ್ಲ, ಟೈಮ್ ಪಾಸೇ ಆಗ್ತಾ ಇಲ್ಲ. ಆ ರಜಾ ವೆಕೇಶನ್ ಕೊಟ್ರಂದ್ರೆ ಮುಗಿದೋಯ್ತು, ಕಾಲೇಜ್ ಯಾವಾಗ ಸ್ಟಾರ್ಟ್ ಆಕತ್ತೋ ಏನೋ, ನಂಗೆ ಟೈಮ್ ಪಾಸೇ ಆಗ್ತಾ ಇಲ್ಲ ಅಂತಿರ್ತೀರಿ. ಟೈಮ್ ಪಾಸ್ ಆಗಲ್ಲ ಅನ್ನೋರು ಮತ್ತೆ ಯಾಕೆ ಟೈಮ್ important ಅಂತೀರಾ? ನೀವು ನಂಬ್ತೀರೋ ಬಿಡ್ತೀರೋ, ಈಗಿನ ಕಾಲದಲ್ಲಿ time is very important, not money. ನಿಮ್ಮ ಟೈಮನ್ನು ನೀವು ಇನ್ನೊಬ್ಬರಿಗೆ ಕೊಟ್ರಿ ಅಂದರೆ ಅವ್ರು ದುಡ್ಡು ಮಾಡ್ಕೊಂಡು ಶ್ರೀಮಂತರಾಗ್ತಾರೆ. ನಿಮ್ಮ ಟೈಮ್ ಕೊಟ್ಟರೆ ಸಾಕು. ರಾಜಕಾರಣಿಗಳಿಂದ ಹುಡುಗರು ಹೋಗ್ತಾರೆ ಜೈ ಜೈ ಅನ್ಕಂತ, ಇವ್ರಿಗೆ ಏನೋ 200-300 ರೂಪಾಯಿ ಸಿಕ್ಕಿರತ್ತಷ್ಟೇ. ನಿಮ್ಮ Time important. ಟಿವಿಯಲ್ಲಿ ಕುತ್ಕೊಂತೀರಾ ನೀವು, ಅದು ಇದು ಧಾರಾವಾಹಿ ಹಾಕೊಂಡು ಕುತ್ಕೊಂತೀರಾ, 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ ನೀವು ಆ ಸೀರಿಯಲ್ನವರಿಗೆ, ಚಾನಲ್ಗೇನೋ ಕೊಟ್ಟಿರ್ಬೋದು, ಬಟ್ ಆ ಸೀರಿಯಲ್ ರಿಚ್ ಆಗಿ ಶ್ರೀಮಂತರಾಗ್ತಾರೆ. ಏನು ಬೇಕಾಗಿಲ್ಲ.